ನಮಸ್ಕಾರ ವೀಕ್ಷಕರೇ, ಬಹುಜನ ಸಮಾಜ ಪಾರ್ಟಿಯ ರಾಜ್ಯ ಮುಖಂಡರು ಹಾಗೂ ಸಾಮಾಜಿಕ ಪರಿವರ್ತನಾ ಚಳುವಳಿಯ ಹೋರಾಟಗಾರರಾದ ಎಂ ಗುರುಮೂರ್ತಿರವರಿಗೆ ಜನ್ಮದಿನದ ಸಂಭ್ರಮಾಚರಣೆ ಹಾಗೂ ಇದೇ ಸಂದರ್ಭದಲ್ಲಿ ಪ್ರೀತಿ ಸ್ನೇಹಿತರು, ಅಭಿಮಾನಿಗಳು, ಸಂಬಂಧಿಕರು ಹಾಗೂ ಬಹುಜನ ಸಮಾಜ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳು ಎಂ ಗುರುಮೂರ್ತಿರವರಿಗೆ ಜನ್ಮದಿನಕ್ಕೆ ಅದ್ಧೂರಿಯಾಗಿ ಶುಭ ಕೋರಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಈ ದಿನ ನನ್ನ ಗುರುಗಳಾದಂಥ ನನ್ನ ಜೈ ಭಾರತ ವಾಹನ ಚಾಲಕರ ಸಂಘದ ನಮಗೆ ಗೌರವಾಧ್ಯಕ್ಷರಾಗಿ, ಮಾರ್ಗದರ್ಶಕರಾಗಿ, ಹಾಗೆ ನಾನು ಮಾಡುವಂಥ ಒಂದೊಂದು ಕೆಲಸದಲ್ಲೂ ಅವರು ತಿದ್ದುತ್ತಾ ನನ್ನ ಈ ರೀತಿ ಎಲ್ಲ ಹೀಗೆ ಹೋಗು ಅಂತೇಳಿ ನನಗೆ ತಂದೆ ಸ್ಥಾನ ತುಂಬಿದಂಥ ನನ್ನ ಗುರುಗಳಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಅವ್ರಿಗೆ ದೇವರು ಇನ್ನೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮಂಥ ಯುವಕರಿಗೆ ಇನ್ನೂ ಅನೇಕ ಯುವಕರನ್ನು ಬೆಳೆಸುತ್ತಾ ಅವ್ರಿಗೆ ಇನ್ನೂ ಮುಂದೆ ಚೆನ್ನಾಗಿ ಇರಲಿ ಅಂತೇಳಿ ನಾನು ತಿಳಿಸ್ತೀನಿ. ಹಾಗೆ ಶುಭಾಶಯ ತಿಳಿಸಿದಂಥ ನಮ್ಮ ಜೈ ಭಾರತ ವಾಹನ ಚಾಲಕ ಸಂಘದ ಹಾಗೆ BSP ಎಲ್ಲ ಮುಖಂಡರಿಗೂ ಮತ್ತು ನಮ್ಮ ಚಾಲಕ ಸಂಘಟನೆಯ ಎಲ್ಲ ಮುಖಂಡರಿಗೂ ಚಾಲಕರಿಗೂ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ.
ಹರುಷ ಹರುಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಗುರುಮೂರ್ತನವರು ನಮಗೆಲ್ಲರಿಗೂ ಮಾರ್ಗದರ್ಶಕರು, ಹಿರಿಯರು. ಎಂಥ ಕಷ್ಟನೇ ಬರಲಿ ನಮಗೆ ಬೆಂಗಾವಲಾಗಿದ್ದು ನಮ್ಮ ಚಂದ್ರಣ್ಣನವರು. ಚಾಲಕರ ಪರವಾಗಿ ನಿಂತಿದ್ದಾರೆ. ಮತ್ತೆ ಹಿಂದುಳಿದ ವರ್ಗದವರು, ದಲಿತ ವರ್ಗದವರು, ಯಾರೇ ಕಷ್ಟ ಬಂದರೂ ಅವ್ರಿಗೆ ಆ ಕಷ್ಟಕ್ಕೆ ಅವರು ಯಾವಾಗಲೂ ತಕ್ಷಣ ಸ್ಪಂದಿಸ್ತಾರೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನ ಕೊಟ್ಟು ಹೀಗೆ ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತೊಡಗಿ ಒಳ್ಳೆಯ ಹೆಸರನ್ನ ಸಂಪಾದನೆ ಮಾಡಿ ಎಲ್ಲರ ಮನೆಗೆ ದಾರಿದೀಪವಾಗಲಿ ಅಂತ ಆ ಭಗವಂತನಲ್ಲಿ, ತಾಯಿ ಚಾಮುಂಡೇಶ್ವರಿನಲ್ಲಿ ನಾನು ಮನಸಾರೆ ಪ್ರಾರ್ಥಿಸ್ಕೊಳ್ತೇನೆ.
ಮುಖಾಂತರ ಸ್ನೇಹಿತರಿಗೆ, ನನ್ನ ಸ್ನೇಹ ಬಳಗಕ್ಕೆ ನಾನು ತೋರಿಸ್ತಾ ಇರ್ತಕ್ಕಂಥ ಧನ್ಯವಾದ ಏನಂದ್ರೆ, ಪ್ರತಿ ವರ್ಷ ನಾನು ಕೇಳದೆ ಇದ್ರೇನು ನೀವೇ ಇದನ್ನ ಮಾಡ್ತಾ ಇದ್ದೀರಿ, ನಾನೇನ್ ಸಾಧನೆ ಮಾಡಿದ್ದೀನಿ ಅಂತ ಮೊದಲಿಂದನೂ ಹೇಳ್ತಾ ಇದ್ದೀರಿ. ನನಗೆ ಇದುವರೆಗೂ ಗೊತ್ತಿಲ್ಲ. ಆದ್ರೆ ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಗೌರವ, ನಂಬಿಕೆಗಳಿಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ, ಚಿರಋಣಿಯಾಗಿರ್ತೀನಿ. ನಾನು ಹೋದ ವರ್ಷ ಹೇಳಿದ್ದೆ, ಇನ್ಮೇಲೆ ನಮ್ಮ ಸ್ನೇಹಿತರಿಗೆ, ಕುಟುಂಬಕ್ಕೆ ಮತ್ತೆ ಬಂಧುಗಳಿಗೆ ನಾನು ಸಮಯ ಹೆಚ್ಚಿಗೆ ಕೊಡ್ತೀನಿ ಅಂತ. ಅದೇ ತರ ಆ ಹಾದಿಲೇ ಇದ್ದೀನಿ. ಇನ್ಮೇಲೆ ನಾನು ಸ್ನೇಹಿತರಿಗೆ ಫೈನಾನ್ಷಿಯಲ್ ಎಂಪವರ್ಮೆಂಟ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀನಿ. ಯಾಕೆಂದ್ರೆ ನನಗೆ ಮೊದಲಿನ ಆ ಓಡಾಟದ ಶಕ್ತಿ ಮತ್ತೆ ಸಮಯ ಈಗ ಇಲ್ಲ, ಜಾಸ್ತಿ ಜವಾಬ್ದಾರಿ ಇದೆ. ಹಾಗಾಗಿ ಇರೋ ಕಡಿಮೆ ಸಮಯದಲ್ಲಿ ನಾನು ಹೆಚ್ಚು ಜನರನ್ನ ಫೈನಾನ್ಷಿಯಲ್ ಎಂಪವರ್ಮೆಂಟ್ಗೆ ಜಾಸ್ತಿ ಫೋಕಸ್ ಮಾಡಿ ನನ್ನ ಸಮಾಜ ಮತ್ತೆ ಸ್ನೇಹಿತರನ್ನ ಫೈನಾನ್ಷಿಯಲ್ ಎಂಪವರ್ಮೆಂಟ್ಗೆ ತೊಡಗಿಸೋದಕ್ಕೆ ನಾನು ಕೆಲಸ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತೆ ಗೌರವ, ನಂಬಿಕೆಗಳಿಗೆ ನಾನು ಆಭಾರಿಯಾಗಿದ್ದೀನಿ, ಚಿರಋಣಿಯಾಗಿರ್ತೀನಿ. ನನ್ನ ಜೀವನದ ಕೊನೆ ಕ್ಷಣದವರೆಗೂ ನಿಮ್ಮ ಈ ಪ್ರೀತಿನ ಮರೆಯೋದಿಲ್ಲ. ನಿಮ್ಮ ಪ್ರೀತಿನ ಇದೇ ರೀತಿ ನಾನು ಉಳಿಸ್ಕೊಳ್ತೀನಿ ಅಂತ ಈ ಮುಖಾಂತರ ಸಂದೇಶ ಕೊಡ್ತೀನಿ.